Hi everyone, welcome back to my channel Ashfaq Naseem family ವ್ಲಾಗ್ಸ್ನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಹೆಂಗಿದ್ರಿ? ಆರಾಮದಿರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನೇನಿದೆ ಅಂತ ಹೇಳಿ ನೋಡ್ಕೋರಿ. ನೋಡಿ ಒಳ್ಳೆ ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲ್ಗೆ. ಎಲ್ಲ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಾಗಂದ್ರೆ ಏನ ಇವತ್ತು ಬ್ಲಾಗ್ನಲ್ಲಿ ಏನಿದೆ ಅಂತ ಹೇಳಿ ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಹಲೋ ಫ್ರೆಂಡ್ಸ್, ಈಗ ನಾನು ಚಪಾತಿ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಂಥೇಳಿ ಮಕ್ಕಳ ಟಿಫಿನ್ಗೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ನಾನು ಸಾಫ್ಟ್ ಪರೋಟ ಯಾವ ಥರ ಮಾಡ್ತಾಯಿದ್ದೀನಿ ಅಂದರೆ, ನಾನು ಮೊದಲೇ ತೋರಿಸ್ತೀನಿ ಡೋ ಯಾವ ಥರ ರೆಡಿ ಮಾಡ್ಬೇಕಂಥೇಳಿ. ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಮತ್ತು ಸ್ವಲ್ಪ ನೀರು, ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಆಯಿಲ್ ಹಾಕಿ ಈ ಥರ ನಾದಿ ಒಂದು 20 ಮಿನಿಟ್ಸ್ ಬಿಡಿರಿ. ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು ಅರ್ಧ ತಾಸು ಬಿಟ್ಟರೆ ಚಲೋ ಅನ್ಸುತ್ತೆ ಅನ್ಕೊತೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಸಾಫ್ಟಾಗಿ ನಿಮ್ಮ ಚಪಾತಿ ರೆಡಿ ಆಗ್ತಾವೆ. ಇದೇ ಥರ ನೀವು ನಾನು ಯಾವ ಥರ ಹೇಳೀನಿ ಅದೇ ಥರ ಮಾಡಿರಿ. ಮಸ್ತ್ ಸೂಪರಾಗಿ ಈ ಥರ ಸಾಫ್ಟಾಗಿ ಲೇರ್ ಲೇರಾಗಿ ಬರ್ತಾವ್ರಿ ಚಪಾತಿ, ಪರೋಟ ಏನಾರ ಮಾಡಿರಿ ಈ ಥರ ಮಾಡಿರಿ ಫ್ರೆಂಡ್ಸ್. ನಾನು ಸ್ವಲ್ಪ ಅರ್ಜೆಂಟ್ ಮೇಲೆ ಜಲ್ದಿ ಜಲ್ದಿ ಮಾಡಾಕತ್ತೀನಿ, ಮಕ್ಕಳಿಗೆ ಟೈಮ್ ಆಗಿಬಿಡುತ್ತೆ ಅಂಥೇಳಿ. ಹಾಗಾಗಿ ಮೊದಲೇ ನಾನು ತೋರಿಸೀನಿ ಯಾವ ಥರ ಹಿಟ್ಟು ನಾದ್ಬೇಕಂಥೇಳಿ. ಅದೇ ಥರ ನೀವು ನೋಡಿ, ಬೇಕಾದರೆ ಬೇರೆ ನಂದು ವಿಡಿಯೋಸ್ನಲ್ಲಿ ಹೋಗಿ ಜಲ್ದಿ ಹೋಗಿ ನೋಡಿ ಎಲ್ಲರೂ ನೋಡ್ಕೊರಿ, ಸಾಫ್ಟ್ ಪರಾಠ ಮಾಡ್ಕೊರಿ ಫ್ರೆಂಡ್ಸ್. ಈ ಥರ ಎಲ್ಲ ನಾನು ಪರೋಠ, ಚಪಾತಿ, ಪರೋಟ ಮಕ್ಕಳು ಯಾವ ಕೇಳಿದ್ರು ಅದು ಸ್ಕ್ವೇರ್ ಟೈಪು ಮತ್ತು ರೌಂಡ್ ಶೇಪು ಎಲ್ಲ ನಾನು ಮಕ್ಕಳಿಗೆ ಯಾವ ಥರ ಬೇಕೋ ಅದು ಯಾವ ಥರ ಕೇಳ್ತಾರೋ ಆ ಥರ ಮಾಡಿಕೊಡ್ಬೇಕು.
5 minutes later.
ಏನು ಮಾತಾಡ್ಬೇಕು? ನೀವೆಲ್ಲ ಮಾತಾಡ್ಬಿಟ್ರಿ, ಈಗ ನಾ ಏನು ಮಾತಾಡೋದು?
ಈಗ ನೋಡಿ ಫ್ರೆಂಡ್ಸ್, ನಾನು lunch ಇಗೆ ಅಂಥೇಳಿ ಇದು ತಹಾರಿ ಮಾಡ್ತಾಯಿದ್ದೀನಿ. ಡಾಬಾ ಸ್ಟೈಲ್ ತಹಾರಿ ಇವತ್ತು ಮಕ್ಕಳಿಗೆ ಭಾಳ ಇಷ್ಟ ಅಂಥೇಳಿ ಅದು ಮಾಡ್ತಾಯಿದ್ದೀನಿ. ಮಕ್ಕಳು ಹೇಳಕತ್ತಿದ್ರು ಮಾಡಿರಿ ಮಮ್ಮಿ ಅಂಥೇಳಿ. ಇವತ್ತು ನಾನು ಯಾವ ಥರ ತಹಾರಿ ಮಾಡ್ತೀನಿ, ಸ್ಪೆಷಲ್ ಸ್ಪೈಸಿ ತಹಾರಿ. ಈಗ ನಾನು ಚಿಕನ್ ಹಾಕೀನಿ ರೀ ಇದ್ರೊಳಗೆ. ಆನಿಯನ್ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಆಗಿಂದ ಇದು ಚಿಕನ್ ಹಾಕಿ ಇದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಇದು ಫ್ರೈ ಮಾಡ್ಕೋಬೇಕು ಚಿಕನ್ಗೆ. ಆವಾಗ ಚಿಕನ್ ಯಾವ್ದರಲ್ಲಿ ಅದು ಸ್ಮೆಲ್ ಒಟ್ಟ ಬರೋಂಗಿಲ್ಲ. ಅದು ಹಾಗೆ ನಾವು ಚಿಕನ್ ಹಾಕಿಬಿಟ್ರೆ ಅದು ಸ್ವಲ್ಪ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಒಂಥರ rice ಒಳಗೆ ಸ್ಮೆಲ್ ಬರುತ್ತೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಸ್ವಲ್ಪ ಇದು ಆನಿಯನ್ ಹಾಕಿಂದ ಸ್ವಲ್ಪ ಚಿಕನ್ಗೆ ಫ್ರೈ ಮಾಡ್ಕೋಬೇಕು. ಈಗ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಖಾರ ಪುಡಿ ಒಂದು ನಾಲ್ಕು ಚಮಚ, ಸಣ್ಣ ಚಮಚ ಒಂದು ಚಹಾ ಚಮಚಲಿಂದ ಒಂದು 4 ಚಮಚ ಖಾರ ಪುಡಿ ಹಾಕೀನಿ. ಈಗ ಧನಿಯಾ ಮಸಾಲೆ ಹಾಕ್ತಾಯಿದ್ದೀನಿ ಒಂದು 2 ಚಮಚ, ಮತ್ತು ಅರಿಶಿನ ಪುಡಿ 1 ಚಮಚ ಹಾಕ್ತಾಯಿದ್ದೀನಿ ಸಣ್ಣ ಚಮಚಲಿಂದ. ಈಗ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ, ಇದ್ರ ಫ್ಲೇವರ್ ಮಸ್ತ್ ಬರ್ತಾ, ಸೂಪರ್ ಟೇಸ್ಟಿ ಆಗುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ 1-2 ಚಮಚ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಹಾಕಿ ಈಗ ಒಂದೇ ಒಂದು ಟೊಮ್ಯಾಟೊ, ಜಾಸ್ತಿ ಹಾಕಂಗಿಲ್ಲ, ಒಂದೇ ಒಂದು ಟೊಮ್ಯಾಟೊ ಹುಳಿ ಆಗಲಿ ಅಂಥೇಳಿ ಒಂದು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ಲಾರ್ದಂಗೆ ಮಾಡಿದ್ರಿಂದ ಸೂಪರ್ ಟೇಸ್ಟಿ ಆಗುತ್ತೆ, ಬಟ್ ಒಂದೇ ಟೊಮೆಟೊ ಹಾಕ್ತಾಯಿದ್ದೀನಿ, ಅದರಿಂದ ಭಾಳ ಅಂದರೆ ಭಾಳ ರುಚಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಮಿಕ್ಸ್ ಮಾಡ್ಕೊಂಡೀನಿ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ಥರ ಮಾಡಿರಿ, ಭಾಳ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಮಕ್ಳಿಗೆ ಟಿಫಿನ್ಗೆ ಮತ್ತು lunch ಗೆ, ಡಿನ್ನರ್ನಲ್ಲಿ, ಬ್ರೇಕ್ಫಾಸ್ಟ್ನಲ್ಲಿ ನಿಮ್ಗೆ ಯಾವ ಟೈಮ್ ಬೇಕೋ ಆ ಟೈಮ್ನಲ್ಲಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಈ ಥರ ನೀವು ಅದ್ಭುತ ತಹಾರಿ, ಚಿಕನ್ ತಹಾರಿ ಈ ಥರ ಮಾಡಿಕೊಡ್ರಿ. ಮತ್ತು ಯಾರು ಗೆಸ್ಟ್ ಬಂದ್ರೇ ಈ ಥರ ಮಾಡಿಕೊಡ್ರಿ. ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ ರೀ ಇದು ತಹಾರಿ. ಏನು ಜಾಸ್ತಿ ಅದು ಇದು ಹೊರಗಲಿಂದ ತರಬೇಕು, ಹಾಕಬೇಕು, ಮಾಡಬೇಕು ಅನ್ನೋದಿಲ್ಲ. ಚಿಕನ್ ಒಂದು ಇದ್ದರೆ ಸಾಕು, ಎಲ್ಲ ಮನೆಯಲ್ಲಿ ಇರ್ತಾ ಮಾಡ್ಕೊಂಡು ತಿನ್ನೋಕೆ. ಈಗ ನೋಡಿ ಫ್ರೆಂಡ್ಸ್, ಒಂದು ಹಸಿಮೆಣ್ಸಿನ್ಕಾಯಿ ಒಂದು 3 ಹಾಕೀನಿ, ಕೊತ್ತಂಬರಿ ಸೊಪ್ಪು ಹಾಕೀನಿ, ಒಂದು ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ. ಇದು ಕರ್ಡ್ರಿ, ಇದು ಆ್ಯಡ್ಸನ್. ನನಗೆ ಇದೇ ಭಾಳ ಇಷ್ಟ ಆಗುತ್ತೆ. ಜಾಸ್ತಿ ಹುಳಿನೂ ಇರೋಂಗಿಲ್ಲ, ಜಾಸ್ತಿ ಸ್ವೀಟೂ ಇರೋಂಗಿಲ್ಲ, ಮೀಡಿಯಮ್ ಇರುತ್ತೆ. ಹಾಗಾಗಿ ನಾನು ಇದೇ ಇಷ್ಟಪಟ್ಟು ತರಿಸ್ತೀನಿ ರೀ, ಇದೇ ಹಾಕ್ತೀನಿ ರೀ. ನಾನು ಯಾವ್ದಾರ ಅಡುಗೆ ಮಾಡಲಿ ತಿನ್ನೋಕ್ಕೂ ಅದೇ ಹಾಕ್ತೀನಿ ರೀ, ಅಡುಗೆಗೂ ಅದೇ ಹಾಕ್ತೀನಿ ರೀ. ಜಾಸ್ತಿ ಹುಳಿನೂ ಇರೋಂಗಿಲ್ಲ ಇದು. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡಿನಿ. ಆಯಿಲ್ ಬಿಟ್ಕೋಬೇಕ್ರಿ ಇದು, ಚೆನ್ನಾಗಿ ಇದು ಬಿಟ್ಕೊಬೇಕು. ಅದು ಮತ್ತು ಚಿಕನನ್ನು ಚೆನ್ನಾಗಿ ರೋಸ್ಟ್ ಆಗಬೇಕು ಇದು ಮಸಾಲೆ ಒಳಗೆಲ್ಲ ನೀಟಾಗಿ. ನೋಡಿರಿ ಫ್ರೆಂಡ್ಸ್, ಇದು ನಾನು ನೀರು ಹಾಕಿಲ್ಲ ಏನಿಲ್ಲ, ಚಿಕನ್ದು ನೀರು ಇಳ್ಕೊಂಡೈತೆ. ಈಗ ಇದಕ್ಕೊಳಗೆ ನಾನು ಗರಂ ಮಸಾಲ ಹಾಕೀನಿ ರೀ, ನಾನು ಬಾದ್ಶಾ ಗರಂ ಮಸಾಲ ಹಾಕೀನಿ. ಈಗ ಅಕ್ಕಿ ನಾನು ವಾಶ್ ಮಾಡಿ ಇಟ್ಟಿದ್ದೆ 1-2 ನಿಮಿಷ, ಅದು rice ಹಾಕ್ಕೊಂಬಿಟ್ಟಿನಿ ರೀ. ಎಲ್ಲ ಹಾಕ್ಕೊಂಡಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದು. ಮಿಕ್ಸ್ ಮಾಡಿಂದ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಒಂದು 4 ಗ್ಲಾಸ್ ನೀರು ಹಾಕೀನಿ. ಒಂದು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕೀನಿ ನಾನು. ನೀವು ಸ್ವಲ್ಪ ಮೃದುವಾಗಿ ಸಾಫ್ಟ್ ತಿನ್ನೋರಿದ್ದರೆ ಒಂದು 4.5 ಹಾಕೋರಿ ಗ್ಲಾಸ್. ಸ್ವಲ್ಪ ತುಪ್ಪ ಹಾಕೀನಿ, ಒಂದು ನಿಂಬೆ ರಸ ಹಾಕೀನಿ, ದೊಡ್ಡದಾಗಿ ಒಂದು ನಿಂಬೆ ಹಣ್ಣು ತೊಗೊಂಡಿನಿ. ಈ ಥರ ಉಲ್ಟ ಮಾಡಿ ಹಿಂಡ್ರಿ, ಚಲೋತ್ನಾಗ ರಸ ಎಲ್ಲ ಬರುತ್ತೆ ನಿಂಬೆ ರಸ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಹಾಕೀನಿ. ಹಾಕಿಂದ ಸಾಲ್ಟ್ ರುಚಿಗೆ ತಕ್ಕಷ್ಟು ನಿಮ್ಮ ನೋಡಿ, ನೀವು ಎಷ್ಟು ಮಾಡ್ತೀರಿ ಅದು ಕ್ವಾಂಟಿಟಿ ಮೇಲೆ ನೀವು ಸಾಲ್ಟ್ ಹಾಕ್ರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ, ಎಲ್ಲ ಹಾಕಿದ್ದಾಯಿತು. ಈಗ ಲೀಡ್ ಮುಚ್ಚನ ಒಂದೆರಡು ವಿಸಲ್ ತೊಗೊಂಬಿಡೋಣ ರೀ, ರೆಡಿ ಆಗುತ್ತೆ ರೀ ನಮ್ಮ ತಹಾರಿ. ಇಷ್ಟೇ ನೋಡಿರಿ ಮಾಡೋದು, ಏನು ಈಸಿ ಇದೆ ಭಾಳ. ನೀವು ಮಾಡ್ಕೊರಿ ಆರಾಮಾಗಿ. ಯಾರು ಗೆಸ್ಟ್ ಫ್ರೆಂಡ್ಸ್ ಮಕ್ಕಳಿಗೆ ಯಾರು ಬರ್ತಾರೆ ಅವ್ರಿಗೆ ಮಾಡಿಕೊಡ್ರಿ, ಖುಷಿ ಆಗ್ತಾರೆ ತಿಂದು. ಈಗ ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದ್ರೆ ಚಿಕನ್ ತಹರಿ ಢಾಬಾ ಸ್ಟೈಲ್ ತೋರಿಸ್ತೀನಿ ನೋಡ್ರಿ. ಎಷ್ಟು ಉದುರುದ್ರಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ಮಸ್ತಾಗಿತ್ತು ನೋಡ್ರಿ ತಹರಿ. ನೋಡಿದರೆ ಬಾಯಾಗ ನೀರೇ ಬರ್ತಾಯಿದೆ, ತಿನ್ಬೇಕು ಅನ್ಸಾಕತ್ತೈತೆ ನಮಗೂ. ನಿಮಗೂ ಅನಿಸಿದ್ರೆ ನನ್ನ ಕಮೆಂಟ್ನಲ್ಲಿ ಹೇಳಿ ನೀವು. ನೋಡಿರಿ ಫ್ರೆಂಡ್ಸ್, ಈ ಥರ ಚಿಕನ್ ತಹರಿ ರೆಡಿಯಾಗಿದೆ. ಮಾಶಾ ಅಲ್ಲಾ, ಕಲರೂ ಸೂಪರಾಗಿ ಬಂದಿದೆ. ಈ ಥರ ಯಾರು ಮಾಡೋಂಗಿಲ್ಲ ಅವ್ರು ಮಾಡಿಕೊಡ್ರಿ, ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಅಡುಗೆ ಚೆನ್ನಾಗಿರ್ತಾವ ಅಂಥೇಳಿ ಎಲ್ಲರೂ ಸಬ್ಸ್ಕ್ರೈಬರ್ ಕಾಮೆಂಟ್ ಮಾಡಕತ್ತಾರೆ ನನಗೆ. ತುಂಬ ತುಂಬ thanks ರೀ ಫ್ರೆಂಡ್ಸ್ ಎಲ್ಲರಿಗೂ. ಇದೇ ನಂದು ರೆಸಿಪಿ ನೋಡ್ತಾ ಇದ್ರಿ, ನನಗೂ ಖುಷಿ ಆಗುತ್ತಾ. ಮತ್ತೆಷ್ಟು ಒಳ್ಳೆ ಕಾಮೆಂಟ್ ಮಾಡ್ತಾಯಿದ್ದೀರಿ, ನನಗೂ ಭಾಳ ಅಂದರೆ ಭಾಳ ಖುಷಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಇದು ಈಗ ನೋಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಸೇಲ್ಗೆ ಬಂದಿದ್ವಿ. ಬೀನ್ ಬ್ಯಾಗು ಅದು ಬಂದಿದ್ವಲ್ಲ, ಮತ್ತು ಸೋಫಾ ಸೆಟ್ಟನ್ನು ನೋಡಿದ್ವಿ. ನಮ್ಗೆ ಸೋಫಾ ಸೆಟ್ ಏನು ಇದೆ, ಬಟ್ ನಮ್ಗೆ ಅದು ಕ್ಲಾತ್ ಬೇಕಾಗಿತ್ತು. ಅಂದರೆ ಇದೆ ಎಲ್ಲ sofa sets ಇದಾವಲ್ಲ, ಅದ್ರ ಕ್ಲಾತ್ ಯಾವ ಥರ ಹಾಕ್ಯಾರ ಅಂಥೇಳಿ ಸ್ವಲ್ಪ ಐಡಿಯಾಸನ್ನು ಬರುತ್ತಾ. ಹಾಗಾಗಿ ನಾವು ಸ್ವಲ್ಪ ಅದು ಕ್ಲಾತ್ ಇವ್ರ ಹತ್ರ ಸಿಗುತ್ತಂತೆ, ಮತ್ತು ರೀಸ್ನೇಬಲ್ ರೇಟೂ ಇದೆ ಅಂತೆ. ಹಾಗಾಗಿ ಅವರು ಹೇಳಿದರು ಕಾಲ್ ಮಾಡಿ. ಈಗ ನೋಡೋಕೆ ಬಂದೀವ್ರಿ ಅದು ಕ್ಲಾತ್ ನೋಡೋಕಂತ ಹೇಳಿ. ಚೆನ್ನಾಗೈತ್ರಿ ಇದು ಎಲ್ಲ ಸೋಫಾ ಸೆಟ್, ನನಗೂ ನೋಡಿ ಖುಷಿ ಆಯಿತು. ಈಗ ನಾವು ತೊಗೋಬೇಕಂದ್ರೆ ಆಲ್ರೆಡಿ ನಮ್ಮ ಮನೇಲಿ ಇದೆ, ಹಾಗಾಗಿ ನಾನು ತೊಗೊಂಡಿಲ್ಲ. ಮಕ್ಳಿಗೆ ಅಂಥೇಳಿ ಈಗ ನೋಡಿರಿ ಫ್ರೆಂಡ್ಸ್, ಅವರು ಕ್ಲಾತ್ ನೋಡಕತ್ತಾರೆ ಹಸ್ಬೆಂಡ್. ಮತ್ತು ಈಗ ಮಕ್ಳಿಗಂಥೇಳಿ ಬೀನ್ ಬ್ಯಾಗ್ ನೋಡ್ತೀವಿ, ಅದು ಕಲರ್ ನಮ್ಗೆ ಬೇಕಿದ್ದ ಕಲರ್ ಇಲ್ಲ ಇವ್ರ ಹತ್ರ. ಹಾಗಾಗಿ ನಾವು ಅಷ್ಟೇ ಕ್ಲಾತ್ ನೋಡಿಕೊಂಡು ವಾಪಸ್ ಬಂದುಬಿಟ್ಟಿವಿ. ಈಗ ನೋಡಿ ಫ್ರೆಂಡ್ಸ್, ಇದು ಸೋಫಾ ನೋಡ್ಬೋದು ನೀವು. ಇದು ಗ್ಲಾಸನ್ನ ಇಡ್ಬೋದಂತೆ, ನೀರಿಂದು ಬಾಟಲ್ ಗ್ಲಾಸ್ ಇಟ್ಟು ನಾವು ಎಂಜಾಯ್ ಮಾಡ್ಬೋದು TV ನೋಡ್ಕೊತ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ವೆರೈಟಿ ಇದಾವೆ ಇವ್ರ ಹತ್ರ. ಮತ್ತು ಮಕ್ಕಳು, ಚಿಕ್ಕ ಮಕ್ಕಳದು ನೋಡ್ಬೋದು ಇಲ್ಲಿ ಎಲ್ಲ. ಈಗ ಮಕ್ಕಳು ನೋಡಿರಿ ಫ್ರೆಂಡ್ಸ್, ಎಷ್ಟು ಖುಷಿ ಆಗ್ತಾಯಿದಾರೆ ನೋಡಿ. ಇಂಥವೆಲ್ಲ ನೋಡಿ ಖುಷಿ ಆಗ್ತಾರೆ. ಬಟ್ ನಮ್ಮ ಮನೆಯೊಳಗೆ ಇಷ್ಟೆಲ್ಲ ಸಾಮಾನು ಇಡೋದು ಅಷ್ಟು ನನಗೂ ಇಷ್ಟ ಇಲ್ಲ. ಮತ್ತು ಜಾಗನೂ ಸಾಲಂಗಿಲ್ಲ ಇಷ್ಟೆಲ್ಲ ಸಾಮಾನು ತೊಗೊಂಡು ನಾವು ಇಟ್ಕೊಂಬಿಟ್ರೆ. ಹಾಗಾಗಿ ನನಗೂ ಸ್ವಲ್ಪ ತೊಗೊಳೋದು ಇಷ್ಟ ಆಗಿಲ್ಲ. ಹಾಗೆ ನೋಡಿಕೊಂಡು ಕಲರ್ ಅದು ಇದ್ದಿಲ್ಲ, ಅದು ನೋಡೋಣ ಮತ್ತೆ ಅಂಥೇಳಿ ನಾವು ವಾಪಸ್ ಬಂದುಬಿಟ್ವಿ. ಮತ್ತು ಮಕ್ಕಳಿಗೆ ಚಾಟ್ ಬೇಕಾಗಿತ್ತು, ಅದು ಈಗ ಏನೇನು ತೊಗೊಂಡಾರ ನೋಡಿರಿ ಫ್ರೆಂಡ್ಸ್. ಗೋಬಿ ಮಂಚೂರಿ ತೊಗೊಂಡಿವಿ, ಮತ್ತು ಕಚೋರಿ ತೊಗೊಂಡಿದ್ವಿ, ಫಾಲೂದಾ ಐಸ್ ಕ್ರೀಮ್. ನಾನು ಕೋನ್ ಮತ್ತು ಮಕ್ಕಳು, ನಾನು ನನ್ನ ಮಗಳಿಗೆ ಕೋನ್ ತಿಂದ್ವಿ. ಕೋನ್ ತಿಂದು ಮತ್ತು ಮಕ್ಕಳಿಗೆ ಕಚೋರಿ ಇಷ್ಟ ಜಾಸ್ತಿ, ಕಚೋರಿ ತಿಂದ್ರು ಅವರು. ಈಗ ನಮ್ಮದು ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ನಾವು ಮನೆಗೆ ಹೋಗ್ಬೇಕ್ರಿ ಎಲ್ಲ ತಿಂದಿಂದ. ಮಕ್ಕಳು ನಮ್ದಂತ್ರ ಆಯಿತು, ಇವರು ಎಂಜಾಯ್ ಮಾಡಕತ್ತಾರೆ. ಇವರು ಐಸ್ ಕ್ರೀಮ್ ಬಂತು ನೋಡಿರಿ.
ನೋಡ್ಬೋದು ನೀವು. ಈ ಥರ ಮಕ್ಕಳು ಖುಷಿಯಿಂದ ಮಾಡ್ತಾರೆ. ಒಂದು ದಿನ ಸಂಡೇ ಸಿಕ್ಕರೆ ಟೈಮು ಈ ಥರ ಮಾಡ್ತಾರೆ ನೋಡಿರಿ ಮಕ್ಕಳು. ಜಾಸ್ತಿ ನಾವು ಹೊರಗಡೆ ಹೋಗಲ್ಲ, ಸೇಲ್ ಬಂದಿತ್ತಲ್ಲ ಹಾಗಾಗಿ ಮಕ್ಳಿಗೆ ತೋರಿಸ್ಬೇಕು ಅಂಥೇಳಿ ಕರ್ಕೊಂಡು ಹೋಗಿದ್ದೆ. ಅದು ಕ್ಲಾತ್ ಒಂದು ನೋಡೋದಿತ್ತಲ್ಲ ನಮಗೆ, ಹಾಗಾಗಿ ನೋಡಿಕೊಂಡು ಬಂದ್ವಿ ನೋಡಿರಿ ಫ್ರೆಂಡ್ಸ್ ನಾವು ಮನೆಗೆ. ಈಗ ಹಸ್ಬೆಂಡ್ ಕರೆಯಕತ್ತಾರೆ, ಎಲ್ಲರೂ ಬರ್ರಿ ಫ್ರೆಂಡ್ಸ್ ಅಂಥೇಳಿ ನಿಮ್ಗೆಲ್ಲರಿಗೂ ಹೇಳಕತ್ತಾರೆ ಅವರು. ಫಾಲೂದಾ, ಐಸ್ ಕ್ರೀಮ್, ಕಚೋರಿ, ಗೋಬಿ ಮಂಚೂರಿ ಇಷ್ಟು. ಯಾಕಂದರೆ ನನಗೂ ಗೊತ್ತಿದೆ ರೀ ಜಾಸ್ತಿ ಹೊರಗಿಂದು ಜಂಕ್ ಫುಡ್ ಮಕ್ಕಳಿಗೆ ತಿನ್ನಿಸ್ಬಾರ್ದು ಅಂಥೇಳಿ. ಅಂದರೆ ತಿಂಗಳಿಗೆ ಒಂದು ಸರಿ, ಇಲ್ಲಾಂದರೆ ಈಗಂತೂ ಭಾಳ ದಿನ ಆಗಿತ್ತು, ನಾನು ನೋಡಿರ್ಬೋದು ಯಾವಾಗಲೂ ನಾನು ವಿಡಿಯೋಸ್ನಲ್ಲಿ ತೊಗೊಂಡಿಲ್ಲ ಇಂಥವೆಲ್ಲ. ಇವತ್ತು ನಂದು ವಿಡಿಯೋಸಲ್ಲಿ ಈ ಥರ ತೋರಿಸಿ ನಿಮ್ಗೆ. ಜಾಸ್ತಿ ಏನು ಹೋಗಲ್ಲ ನಾವು ಹೊರಗಡೆ. ಹಾಗಾಗಿ ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. Video ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್, ಹೊಸ ರೆಸಿಪಿ, ಹೊಸ ಬ್ಲಾಗ್ನಲ್ಲಿ. Okay, take care, bye friends.